ಸರಳ ಕಾರ್ಯಕ್ರಮದ ಏನು ಮೊನ್ನೆ ಒಂದು 10 ದಿವಸ ಬ್ಯಾಕು ನಮ್ಮ ಶಾಲಾ ಆವರಣಕ್ಕೆ ಬಂದಿರತಕ್ಕಂಥ ಈ ಶಾಲೆಯಲ್ಲಿ ಬಂದು ನೋಡಿದೆ, ಕೆಲವ್ರಿಗೆ ಮಕ್ಕಳಿಗೆ ತಟ್ಟೆ ಇಲ್ಲ. ಯಾಕೆ ಊಟ ಮಾಡಿಲ್ಲ ಅಂದರೆ ನಮ್ಮ ತಟ್ಟೆ ಇಲ್ಲ ಸರ್ ಅಂತ. ಇಷ್ಟಿಷ್ಟು ಬಾಗ್ ತೊಗೊಂಬರೋದು, ಇಷ್ಟು ತಟ್ಟೆ ತೊಗೊಂಬರೋದು. ಇಲ್ಲಿ ಬರ್ತಕ್ಕಂಥವ್ರೆಲ್ಲ ಕೂಡ ಬಡ ಮಕ್ಕಳೇ. ಮೊದಲಿಂದ ಅಷ್ಟೇ. ಏನು ಈ ಮುಳಬಾಗಲ್ ಟೌನಲ್ಲಿರ್ತಕ್ಕಂಥದ್ದು ನಮ್ಮ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಬಂಗ್ಲಾ ಶಾಲೆ ಇರ್ತಕ್ಕಂಥ ಸುತ್ತಲೂ ಬಡ ಮಕ್ಕಳೇ, ಕಾರ್ಮಿಕರ ಮಕ್ಕಳು ಬರ್ತಾರೆ. ಪಾಪ ಅನೇಕ ಜನ ತಂದೆ ತಾಯಂದಿರುಗಳಿರ್ತಕ್ಕಂಥ ಮಕ್ಕಳಿದ್ದಾರೆ ಇಲ್ಲಿ. ಆದ್ದರಿಂದ ಈ ನಮ್ಮ ಸ್ನೇಹಿತರು, ಒಡನಾಟರು ಮತ್ತು ಬಿಲ್ಡರ್ಸ್ರಾಗಿರ್ತಕ್ಕಂಥ ಮೊನ್ನೆ ವಸಂತ್ ಕುಮಾರ್ ಮತ್ತು ನಮ್ಮ ದೇವರಾಜ್ ಅವರ, ನಿತಿನ್ ಅವರು ಕೇಳ್ಕೊಂಡಾಗ, ಖಂಡಿತ ಸರ್, ಮಕ್ಕಳಿಗೆ ಏನು ಬೇಕಾದ್ರೆ ನಾವು ಕೊಡೋಣ, ಏನೇನು ಬೇಕು ಅಂತ ಕೇಳಿದಾಗ ಪಾಪ ಬಂದು ನೋಡಿದ್ರು, ಅವ್ರ ತಟ್ಟೆ ತಿಂತಾ ಇರೋ ಅದನ್ನು. ಅದಕ್ಕೆ ನಾನು ಎಲ್ಲ ಮಕ್ಕಳಿಗೆ ಉರ್ದು ಸ್ಕೂಲ್ ಪಕ್ಕದಲ್ಲಿ 60 ಮಕ್ಕಳಿದ್ದಾರೆ, ಅವರು ಶುಕ್ರವಾರ ಬೆಳಗ್ಗೆ ಹೋಗಿದ್ದಾರೆ. ಉರ್ದು ಸ್ಕೂಲ್ಗೂ ಸೇರಿ ನಮ್ಗೆ ಕೊಟ್ಟಿದ್ದಾರೆ. ಈಗ ಅವರ ಏನು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಿಜವಾಗ್ಲೂ ದಾನಿಗಳು ಎಷ್ಟೋ ಕೋಟಿಗಟ್ಟಲೆ ಇರ್ತದೆ, ಆದರೆ ದಾನ ಮಾಡೋದು ಅಷ್ಟು ಇದೆಲ್ಲ, ದಾನ ಮಾಡೋ ಮನಸ್ಸಿರಬೇಕು ಅಂತ ನಮ್ಮ ಮಕ್ಕಳಿಗೆ ಎಲ್ಲರೂ ಕೂಡ ಈಗ ವಸಂತ್ ಕುಮಾರ್ ಸರ್ ಅವರು ಬಂದಿದ್ದಾರೆ. ಅವರೆಲ್ಲ ಮಕ್ಕಳಿಗೆ ತಟ್ಟೆ ಮತ್ತು ಎಲ್ಲ ಲೋಟ ಇದು ಕೊಟ್ಟಿದ್ದಾರೆ. ಅವರು ನಮ್ಮ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರ ಪರವಾಗಿ, ಶಾಲಾ ಶಿಕ್ಷಕಿಯರ ಪರವಾಗಿ, ಮುದ್ದಿನ ಮಕ್ಕಳ ಪರವಾಗಿ, SDM ಪರವಾಗಿ ಅವರಿಗೆ ನಾವು ತುಂಬ ಹೃದಯ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಫೋಟೋ ಸಿಡಿ ಮೇಡಮ್, ಮಕ್ಕಳು ಫೋಟೋ ಇದು ಕಟ್ಟಿ ಕಟ್ಟಿ. ಎಲ್ಲ ಕೂಡ ಎಕ್ಸಾಮ್ ಪ್ಯಾಡು ಮತ್ತು ಜಾಮಿಟ್ರಿ ಬಾಕ್ಸ್. ಅದೇ ತರಹ ಬಿಲ್ಡರ್ಸ್ ಆಗಿರ್ತಕ್ಕಂಥ ನಿತಿನ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅವರಾಗಿರ್ತಕ್ಕಂಥ Yusuf sir, Joseph, Yusuf sir, Yusuf sir ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನರ್ಸರಿ ಇರ್ತಕ್ಕಂಥ ಒಳ್ಳೆ ಕೈ ತೋಟಕ್ಕೆ ಎಲ್ಲ ಗಿಡ ನರ್ಸರಿ ಸಾಕಿರ್ತಕ್ಕಂಥ ನಮ್ಮ ಪ್ರತಾಪ್ ರವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಮುಖ್ಯವಾಗಿ ಅವರು ಬಂದಿದ್ದಾರೆ, ಅವರು ವೇದಿಕೆ ಮೇಲೆ ಕುತ್ಕೋಬೇಕು, ಮುಂದೆ ಹೋಗ್ಬಿಟ್ಟು ಅಲ್ಲಿ ಕುತ್ಕೋಬೇಕು. ಸ್ವಾಗತವನ್ನು ಬಯಸುತ್ತಿದ್ದೇನೆ. ಮಾತಾಡ್ತೀವಿ. 46,000 ರೂಪಾಯಿ ಕೊಟ್ಟು ಅವ್ರು ಮೈಕ್ ಕೊಟ್ಟು ಅದು ಸ್ವಲ್ಪ ಕೆಟ್ಟೋಗಿತ್ತು. ನಿನ್ನೆಯಿಂದ 5-6 ಸಾವಿರ ಖರ್ಚು ಮಾಡಿ ಆ ಡೋರೆಲ್ಲ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಮಧುಸೂದನ್ ಸಾರ್ ಅವರು ಕೂಡ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಯುವಕ ಮುಖಂಡರಾಗಿರ್ತಕ್ಕಂಥ ನಮ್ಮ ಸುಬ್ರಹ್ಮಣ್ಯರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸುತ್ತಿದ್ದೇವೆ. ನಮ್ಮ ತಾಲೂಕರಾಗಿರ್ತಕ್ಕಂಥ ನರೇಶ್ ಅವರು, ಅವರು ಕೂಡ ಉದ್ಯಮಿಗಳು, ಈಗ ಬಿಲ್ಡರ್ ಆಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರೂ ಬಂದಿದ್ದಾರೆ. ನರೇಶ್ ಅವರಿಗೆ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಇನ್ನೊಂದು ಈಗ ಅಧ್ಯಕ್ಷರು ನನ್ನ ಸ್ನೇಹಿತರಾಗಿರ್ ಇವತ್ತಿನ ದಿನ ಈ ಕಾರ್ಯ ನಮ್ಮ ಚಲಪತಿ ಅವರಿಗೆ ಬೆಳಗ್ಗೆ ಕೂಡ ಹೇಳಿದೆ, ಬೆಳಗ್ಗೆ ಹೇಳಿದೆ, ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಎಲ್ರಿಗೂ ಅವರಿಗೆ ನಮ್ಮ ಬೇರೆ ಶಾಲೆಗೆ ಹೋಗಿ ಬಂದಿದ್ದೀನಿ. ಇಲ್ಲಿರ್ತಕ್ಕಂಥ ಟೀಚರ್ಸು ಎಲ್ಲರೂ ಕೂಡ ನಮ್ಮ ಸಹೋದರಿಯರು ನಿಜವಾಗ್ಲೂ ಸರ್ ಹೇಳ್ತೇನೆ, ಒಳ್ಳೆ ಶಿಕ್ಷಕರಿದ್ದಾರೆ. ನನ್ನ ಅವರ ಒಂದು ಆಕಾಂಕ್ಷೆ ಏನಂದರೆ, ಏನು ಬೇಕಾದರೂ ನಮ್ಮ ಸೌಲಭ್ಯ ನಮ್ಮ ಸ್ಕೂಲ್ಗೆ, ಮಕ್ಕಳಿಗೆ, ನಮ್ಮ ಏನು ಶೈಕ್ಷಣಿಕ ಚಟುವಟಿಕೆ ಏನು ಬೇಕಾದರೂ ನಾನು ದಾನಿಗಳನ್ನು ತಗೊಂಬರ್ತೇನೆ. ಮುಳಬಾಗಿಲಲ್ಲಿ ಕೃಷ್ಣಪ್ಪ ಸರ್ ನಮ್ಗೆ ಸ್ವಲ್ಪ ಸಾಥ್ ಕೊಡಬೇಕು ನಮ್ಮ ಮಕ್ಕಳಿಗೆ. ನಮ್ಮ ಇನ್ಮೇಲೆ ನಮ್ಮ ಮಕ್ಕಳನ್ನು ಸ್ವಲ್ಪ ಇದು ನಮ್ಮ ಶಾಲೆ ಮಕ್ಕಳನ್ನು ಸ್ವಲ್ಪ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಶಿಕ್ಷಕರ ಶಿಕ್ಷಕಿಯರು ಒಳ್ಳೆ ಟೀಚರ್ಸ್ ಇದ್ದಾರೆ. ಮುಳಬಾಗಲು ಟೌನಲ್ಲಿ ಫೈಟ್ ಇದೆ. ಎಲ್ಲರಿಗಿಂತ ಬಾಂಗ್ಲಾ ಸ್ಕೂಲಲ್ಲೇ ಉತ್ತಮವಾಗಿರ್ತಕ್ಕಂಥ ಎಜುಕೇಷನ್ ಕೊಡ್ತಾರೆ ಅಂತ ಅವರಲ್ಲಿ ಮನವರಿಕೆ ಮಾಡಬೇಕು. ಮತ್ತು ಎಲ್ಲರೂ ಕೂಡ ಖಂಡಿತ, ಯಾಕಂದರೆ ನಾವು ಸುಮಾರು ಬಡ ಕುಟುಂಬದಿಂದ ಬಂದಿರತಕ್ಕಂಥ ನಾನು ಕೂಡ ಪ್ಯಾಂಟ್ ಇರೋದು, SLCಯಲ್ಲೇ ನಾವು ಪ್ಯಾಂಟ್ ಹಾಕಿರೋದು. ನೀವು ನೋಡಿ ಈಗ LKG UKGಗೆ ಪ್ಯಾಂಟ್ ಕೊಡ್ತಾರೆ ಸರ್ಕಾರ, ಬಟ್ಟೆ ಕೊಡ್ತಾರೆ, ಬುಕ್ಸ್ ಕೊಡ್ತಾರೆ, ಊಟ ಹಾಕ್ತಾ ಇದ್ದಾರೆ, ಹಾಲು ಕೊಡ್ತಾ ಇದ್ದಾರೆ, ಮೊಟ್ಟೆ ಕೊಡ್ತಾರೆ, ಎಲ್ಲ ಸರ್ಕಾರ ಕೊಡ್ತಾ ಇದೆ. ಆದರೆ ನೀವು ಓದಬೇಕು, ಮಕ್ಕಳು ಏನು ಚೆನ್ನಾಗಿ ಓದಬೇಕು ಅಂತ ನಮ್ಮ ಇವರು ಕೊಟ್ಟಿದ್ದಾರೆ. ನಮ್ಮ ವಸಂತ್ ಕುಮಾರ್ ಅವರು, ದೇವರಾಜ್ ಅವರು ನಮ್ಗೆ ಬಂದು ಇದು ಕೊಡ್ತಾ ಇದ್ದಾರೆ. ಚೆನ್ನಾಗಿ ಓದಬೇಕು, ಓದ್ತೀವಿ ಅಂತ ಎಲ್ಲರೂ ಕೂಡ ಅವ್ರಿಗೆ ಆಶ್ವಾಸನೆ ಕೊಟ್ಟು ಮತ್ತೊಮ್ಮೆ ಎಲ್ಲ ನಮ್ಮ ಶಿಕ್ಷಕ ಶಿಕ್ಷಕಿಯರ ಮಿತ್ರರಿಗೆ ವಂದನೆಗಳನ್ನು ಅರ್ಪಿಸ್ತಾ ಈ ಸಣ್ಣ ಕಾರ್ಯಕ್ರಮ ಆಗಿದೆ. ನಮ್ಮ BO ಸಾಹೇಬ್ರಿಗೆ ಹೇಳಿದೆ, ಇಂಥ ಕಾರ್ಯಕ್ರಮ ಬರೋಕ್ಕೆ BOಗೆ ಅವ್ರಿಗೆಲ್ಲ ಆಗಲ್ಲ, ಆ ಬೇರೆದು ಬೇಕಾದರೆ ಹೋಗ್ತಾರೆ, ಹೈಟೆಕ್ ಸಿಟಿ ಸ್ಕೂಲ್ಗಳಿಗೆ ಹೋಗ್ತಾರೆ. ನಾವು ಬೆಳಗ್ಗಿಂದ ನಿನ್ನೆಯಿಂದ ಕೇಳ್ಕೊಂಡಿದ್ದೀನಿ, ಬರೋಕ್ಕೆ 10 ನಿಮಿಷ 20 ನಿಮಿಷ ಫೋನ್ ಎತ್ತಾ ಇಲ್ಲ. ಏನು ಮಾಡೋದು ಸರ್? ಅವರು ಅಧಿಕಾರಿಗಳು ಸರ್ಕಾರಿ ಶಾಲೆಗಳ ಮೇಲೆ ಪ್ರೀತಿ ಇರಬೇಕು, ಹಂಗಲ್ಲ ಅವ್ರಿಗೆ ಬೇರೆ ಶಾಲೆಗಳ ಮೇಲೆ ಪ್ರೀತಿ ಇದೆ. ಬೆಳಗಿಂದ ನಾನು 10 ಸಲ 20 ಸಲ ಫೋನ್ ಮಾಡಿದ್ದೀನಿ, ಬರ್ತೀನಿ ಬರ್ತೀನಿ ಅಂತ ಬರಲಿಲ್ಲ. ದಯವಿಟ್ಟು ಅವ್ರಿಗೆ ಮತ್ತೊಮ್ಮೆ ಸರ್ಕಾರಿ ಶಾಲೆಗಳ ಗಮನ ಕೊಡಬೇಕು ಅಂತ ಹೇಳ್ತಾ ಎಲ್ರಿಗೂ ವಂದಿಸ್ತಾ ನನ್ನ ಸ್ವಾಗತ ಭಾಷಣ ಮಾಡಲು ಅವಕಾಶ ಕೊಟ್ಟೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಜೈ ಕರ್ನಾಟಕ.
ಇರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ಹಾಗೂ ಈ ಒಂದು ಎಲ್ಲರನ್ನೂ ಸುದೀರ್ಘವಾಗಿ ಸ್ವಾಗತಿಸಿದಂತಹ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕೋಲಾರ ಜಿಲ್ಲಾ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ KV Jagannath sir ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಪಕ್ಕದಲ್ಲೇ ಇದೆ ಸರ್. ಅಲ್ಲಿ ಗೋಡೆ ಎಲ್ಲ ಸ್ವಲ್ಪ ಕೆಳಗಡೆ ಎಲ್ಲ ಹೊರ್ಟೋಗಿದೆ. ಯಾಕಂದರೆ ಮೂರ್ತಿ ವಿಸರ್ಜನೆ ಮಾಡಿ ಎಲ್ಲ ಹೊರ್ಟೋಗಿದೆ. ಅದನ್ನು ದಯವಿಟ್ಟು ಆ ಗೋಡೆ ತಳ್ಳಿಬಿಟ್ಟು, ಆ ವಾಸನೆ ಇರೋಕ್ಕಾಗಲ್ಲ. ಪಾಪ ಮೊನ್ನೆ ಬಂದರು, ಫಸ್ಟ್ ಅದು ವಾಸನೆ ಇಲ್ಲಿ ಇರೋಕ್ಕೆ ಆಗ್ತಾಯಿಲ್ಲ ನಮಗೆ. ದಯವಿಟ್ಟು ನೀವು ಸಹಕರಿಸಿ, ನೀವು ಏನು ಅದನ್ನು ಇದು ಮಾಡಿದ್ದೀರಾ, ಅದನ್ನು ಸ್ವಲ್ಪ ಸಹಕರಿಸಬೇಕು. ಮತ್ತೊಮ್ಮೆ ಈ ಬಡ ಮಕ್ಳಿರೋದ್ರಿಂದ ಅಡುಗೆ ಮನೆ ಕೂಡ ಚಿಕ್ಕದಾಗಿದೆ. ಮತ್ತು ನಾನು ಮೊದಲು ಹೇಳಿದೆ, ಶಾಸಕರು ಬಂದಾಗ ಹೇಳಿದೆ, ಟಾಯ್ಲೆಟ್ ಮೊದಲಿಂದ ಕೂಡ ನಾನು ನಮ್ಮ ಎಂ.ಆರ್. ಮುರಳಿಯವರು ಅವರ ಅಧ್ಯಕ್ಷರಿದ್ದಾಗ ಒಂದು ಟಾಯ್ಲೆಟ್ ಹಾಕಿದ್ರು. ಆ ಎಲ್ಲ ಮಕ್ಕಳು, 400 ಮಕ್ಕಳು ಹೋಗಕ್ಕೆ ಕಷ್ಟ ಆಗುತ್ತೆ, ಹೆಣ್ಮಕ್ಳು ಗಂಡು ಮಕ್ಕಳು, ಅದೊಂದು ಕಷ್ಟ ಇದೆ. ಟಾಯ್ಲೆಟನ್ನು ಇಲ್ಲಿ ಒಂದು ಬೇಕು, ಅಡುಗೆ ಮನೆ ಬೇಕು. ಮತ್ತು ಊಟ ಮಾಡೋಕ್ಕೆ ಜಾಗನೇ ಇಲ್ಲ, ಯಾಕಂದ್ರೆ ಬರೀ ಕೊಠಡಿ ಇದೆ. ಕೆಲವು ದಾನಿಗಳು ಹೇಳಿದ್ದಾರೆ ನಮ್ಗೆ, ಇಲ್ಲಿ ಸಿಮೆಂಟ್ ಹಾಕಿ ಇಲ್ಲಿ ಮತ್ತೆ ಒಂದು ಶೆಡ್ ಥರ ಹಾಕಿ ಊಟ ಮಾಡೋಕ್ಕೆ, ಪ್ರೇಯರ್ ಮಾಡೋಕ್ಕೆ ಇಲ್ಲ ಅಂತ ವ್ಯವಸ್ಥೆ ಮಾಡ್ತಾಯಿದ್ವಿ ಮುಂದಕ್ಕೆ. ನಮ್ಮ ದಾನಿಗಳೇ ಹೇಳಿದ್ದಾರೆ ಇವರು, ಅದನ್ನು ವ್ಯವಸ್ಥೆ ಮಾಡೋಣ. ಮತ್ತು ನಿಜವಾಗ್ಲೂ ನಮ್ಮ ಬೇಬಿ ಮೇಡಮ್ ಅವ್ರ ಮಗ, ಅವ್ರು ಇಂಜಿನಿಯರ್ ಆಗಿ ಸುಮ್ಮನೆ ಬರೋದಿಲ್ಲ. ಅವ್ರು ಎಲ್ಲಿಂದ ಬರುತ್ತೆ, ಏನು ಬರುತ್ತೆ ಅಂತ ಮಾತಾಡ್ಬೋದು. ಈಗ ಇವರು ಕೂಡ ನಾವು ಸುಮ್ಮನೆ ಬರೋಲ್ಲ. ಅವರೆಲ್ಲ ಪಾಪ ಕಷ್ಟ ಬಿದ್ದು ಸಂಪಾದನೆ ಮಾಡಿ ಕೊಡೋದು ನಮಗೆ. ಅವ್ರು ಯಾರೋ ಕೊಟ್ಟಿದ್ದಾರೆ, ಅವ್ರೇನು ಸ್ವಂತ ಕೊಟ್ಟಿದ್ದಾರಲ್ಲ, ನಾನೆಲ್ಲ ಕೊಟ್ಟಿರೋದು ದಾನಿಗಳು ಕೊಡ್ತಾರೆ. ಆ ಹೋಗಿ ತರ್ ಮಾಡಬೇಕು. ಅವ್ರು ಕೊಟ್ಟಿದ್ದಾರಲ್ಲ, ಬೇಬಿ ಮಾಡೋ ಮಗ ಬಂದಿದ್ದಾನೆ, ಅವ್ರು ಯಾರೋ ಕೊಟ್ಟಿದ್ದಾರೆ ಮಾಡಿದಾರಲ್ಲ, ಅವರು ಸಂಬಳ ಇಂಜಿನಿಯರ್ಸ್ ಎಲ್ಲ ಕೆಲವರೆಲ್ಲರೂ ಹಾಕ್ಕೊಂಡು ಪಾಪ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಬಾಂಗ್ಲಾ ಸ್ಕೂಲನ್ನು. ಅವ್ರಿಗೆ ನಮ್ಮ ಎಲ್ಲ ಕೂಡ ಅವರ ಏನು ಅವರು ಎಲ್ಲ ಸ್ನೇಹಿತರಿಗೆ ವಂದಿಸ್ತಾ, ಇದನ್ನು ದಯವಿಟ್ಟು ನಮ್ಮ ಅತಿ ಜರೂರಾಗಿ ನಿಮ್ಮೆಲ್ಲರೂ ಮಾಧ್ಯಮ ಮಿತ್ರರಲ್ಲಿ ನೀವು ಅದು ಮನವಿ ಮಾಡಿ ಅದನ್ನು ಗೋಡೆ ತಳ್ಳಬೇಕು, ಇಲ್ಲಾಂದ್ರೆ ಮಕ್ಳು ಬಿದ್ದೋಗುತ್ತೆ. ಬೇಕಾದ್ರೆ ನೋಡಿ ಸರ್, ಬಿದ್ದೋಗುತ್ತೆ ಅದು ಗೋಡೆ ಹತ್ರದಲ್ಲಿ ಬಿದ್ದೋಗುತ್ತೆ. ಅದನ್ನು ಒಂದು ರಿಮೂವ್ ಮಾಡಿಕೊಡ್ಬೇಕು. ನಮ್ಮ ಮಕ್ಕಳಿಗೆ ಒಂದು ಟಾಯ್ಲೆಟ್ ಮೇನು, ಅದನ್ನು ನೀವು ಒಂದು ನಿಮ್ಮಿಂದ ಆಗತ್ತೆ. ಯಾಕಂದರೆ ನೀವು ಮಾಧ್ಯಮ ಮಿತ್ರರು ಎಲ್ಲ ಕೂಡ ಹೋಗ್ತಾರೆ. ಅದು ಹೇಳ್ತಾ, ಮತ್ತು ಈಗ ನಮ್ಮ ಕೊಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ, ಈಗ ವಿತರಣೆಯನ್ನು ಕೆಲವು ಮಕ್ಕಳಿಗೆ, 7ನೇ ಕ್ಲಾಸ್ ಮಕ್ಕಳು ಕೊಡಿ. ಈಗ ಮಕ್ಳು ಏನು ಮಾಡಬೇಕಂದ್ರೆ ತಟ್ಟೆ ತೊಗೋಬೇಕು. ಅಲ್ಲಿ ಬಿಸಿ ನೀರು ಹಾಕಿರ್ತಾರೆ ಅಡುಗೆಯವರು, ತಟ್ಟೆ ತೊಗೊಂಡು ಮತ್ತೆ ನೀವು ತೊಳೆದು ಬಿಟ್ಟು ಅಲ್ಲಿ ಅಲ್ಲಿ ಇಟ್ಬಿಟ್ಟು ಹೋಗ್ಬೇಕು ತಟ್ಟೆ. ನೀವು ಯಾರು ಮನೆಗೆ ತೊಗೊಂಡು ಹೋಗ್ಬಾರ್ದು ತಟ್ಟೆ ಅನ್ನೋದು, ಅರ್ಥ ಆಯ್ತಾ? ಅಲ್ಲಿ ಇಡಬೇಕು. ಮತ್ತು ಮಧ್ಯಾಹ್ನ ಹೊತ್ತಲ್ಲಿ ಬಿಸಿ ನೀರು ಕಾಯಿಸ್ಬಿಟ್ಟು ಅದ್ರಲ್ಲಿ ಹಾಕ್ತೀವಿ ನಾವು. ಆ ಬಿಸಿ ನೀರಲ್ಲಿ ಹಾಕಿದಾಗ ತೊಳ್ಕೊಂಡು ನೀವು ಎತ್ಕೊಂಡು ಊಟ ಮಾಡ್ಕೊಂಡು ಮತ್ತೆ ಅಲ್ಲಿ ಹಾಕಬೇಕು. ಯಾರು ಮನೆಗೆ ತಟ್ಟೆ ತೊಗೊಂಡು ಹೋಗ್ಬಾರ್ದು. ನೀವು ತಟ್ಟೆ ತೊಗೊಂಡು ಹೋದರೆ 7ನೇ ಕ್ಲಾಸಲ್ಲಿ ಹೊರಟೋಗ್ತಾರೆ. ಮತ್ತು ಕವರ್ಗಳು ಎಲ್ಲೂ ಯಾರು ಹಾಕ್ಬಾರ್ದಲ್ಲ.
ಊಟ ಮಾಡಿ ಮತ್ತೆ ತಟ್ಟೆ ತೊಳೆದು ಅಡುಗೆ ಮನೆ ಹತ್ರ ಇಡಬೇಕು. ಕೇಳ್ತಾ ಇದ್ದೀನಿ, ಬ್ಯಾಗುಗಳಲ್ಲಿ ಯಾರು ಸೇರಿಸಬೇಡಿ.
ಬನ್ನಿ, ಮುಂದೆ ಬರ್ತಾರೆ. ಬನ್ನಿ. ಬನ್ನಿ. ಮೇಡಮ್. ಇಲ್ಲ ಸರ್, ಬನ್ನಿ ಬನ್ನಿ ಸರ್, ಬನ್ನಿ.